ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡಿ. ಈ ಕಡೆ ಅಜಿತ್ ಭೂಮಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಪಾಪ ಅಂಜನಾ ನಿಮ್ಗೋಸ್ಕರ ನಿಮ್ಮ ಮೇಲೆ ಪ್ರೀತಿ ಪ್ರಾಣಕ್ಕಿಂತಲೂ ಕೂಡ ಹೆಚ್ಚಾಗಿ ಪ್ರೀತಿಸ್ತಾಳೆ, ಅಂಥವಳು ನಿಮ್ಮನ್ನ ಮರೀಲಿಕ್ಕಾಗದೆ ಹೊರಟಿದ್ದಾಳೆ. ನಾನು ಅತ್ತೆ ಜೊತೆ ಇರ್ತೀನಿ ಇವತ್ತು, ನಾನು ಬರೋದಿಲ್ಲ, ಅವಳಿಗೆ ಏನೇನು ಇಷ್ಟ ಅದೆಲ್ಲ ಮಾಡ್ತೀನಿ ಅಂತ ಹೇಳ್ತಾ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ತು ಹೊರ್ಗಡೆ ಬರ್ತಾನೆ. ಇಂಥವಳು ಸಿಗ್ತಾಳ, ಭೂಮಿ ಎಷ್ಟು ಒಳ್ಳೆಯವಳು, ಅವಳು ಎಷ್ಟು ಟಾರ್ಚರ್ ಕೊಟ್ಟರು ಕೂಡ ಇಷ್ಟೊಂದು ಸಹಿಸ್ಕೊಳ್ತಾಳಲ್ಲ ಅಂತ ಹೇಳಿ. ಸರಿ ಹಾಲಿಗೆ ಬರ್ತಾನೆ, ಎಲ್ರು ನಿಂತಿರ್ತಾರೆ, ಎಲ್ಲ ಮನೆಯವರೆಲ್ಲ ನಿಂತಿರ್ತಾರೆ, ಶ್ರವಣ್ಣು ಅವಳ ಅಶ್ವಿನಿ ಎಲ್ಲ ಇಡೀ ಮನೆ ಫ್ಯಾಮಿಲಿ ಎಲ್ಲ ನಿಂತಿರ್ತದೆ ಒಟ್ಟಾರೆ. ಅಷ್ಟರಲ್ಲಿ ಡಾಕ್ಟ್ರು ರಿಪೋರ್ಟ್ ತಗೊಂಡ್ ಬರ್ತಾರೆ. ರಿಪೋರ್ಟ್ ತಗೊಂಡ್ ಬರ್ತಿದ್ದಾಗೇನೆ ಅಜಿತ್ ಜೊತೆ ಹೇಳ್ತಾರೆ, ಸರ್ ಬ್ಲಡ್ ರಿಪೋರ್ಟು ಸ್ಯಾಂಪಲ್ ಕೊಟ್ಟಿದ್ರಲ್ಲ ಅದು ಬಂದಿದೆ ಆಗ್ಲೇ ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿ ಕೊಡಕ್ ಹೋಗ್ತಾರೆ. ಆ ಕೊಡ್ತಾ ಇರ್ಬೇಕಾದ್ರೆ ದೇವಯಾನಿ ಶಾಕ್ ಆಗಿ ಹೋಗ್ತಾಳೆ, ಇದು ಯಾವ ಗಳಿಗೆನಲ್ಲಿ ಸ್ಯಾಂಪಲ್ ತಗೊಂಡೋದ ಅಂತ ಹೇಳಿ. ಆನಂತರ ಅಶ್ವಿನಿ ಕೇಳ್ತಾಳೆ ಶ್ರವಣನ, ಅಪ್ಪ ಯಾರ್ದಿದು ಬ್ಲಡ್ ಸ್ಯಾಂಪಲ್? ಹಾಗಂದಾಗ ಈ ಅಜಿತ ಅನುಮಾನ ಪಟ್ಟಿದ್ನಲ್ಲಮ್ಮ, ಈಗ ಹೇಳೋ ಸಮಯ ಬಂದಿದೆ ನಿಜಾಂಶನ, ಯಾಕೆಂದ್ರೆ ಇದನ್ನ ಬಚ್ಚಿಟ್ಟು ಏನು ಪ್ರಯೋಜನ ಇಲ್ಲ. ಅಜಿತ್ತು ನೀ ನನ್ನ ಮನಸ್ವಿನೇ ಅಲ್ಲ, ನೀನು ನನ್ನ ಮಗಳೇ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ನಲ್ಲ, ಹಾಗಾಗಿ ಇದಕ್ಕೊಂದು ಅಂತ್ಯ ಹಾಡೇ ಬಿಡೋಣ ಅಂತ ಆ ಸತ್ಯನ ಸಾಬೀತುಪಡಿಸೋಣ ಅಂತ ಹೇಳಿ ನನ್ನ ನಿನ್ನ ಬ್ಲಡ್ ಸ್ಯಾಂಪಲ್ ಕೊಟ್ಟಿದ್ನಮ್ಮ, ಅದರ ರಿಪೋರ್ಟ್ ಇದು, ಈಗ ಸತ್ಯ ಬಹಿರಂಗ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಮನಸ್ವಿನಿ ಪಾತ್ರ ವಹಿಸ್ತಾ ಇರ್ತಕ್ಕಂಥ ಅಶ್ವಿನಿ ಅಂತೂ ಅವಳು ಪಾತಾಳಕ್ಕೆ ಇಳಿದೋಯ್ತಾಳೆ. ದೇವಿಯನಿಗೆ ಏನ್ ಮಾಡ್ಬೇಕು ಅನ್ನೋದು ತೋಚೋದಿಲ್ಲ. ಅಷ್ಟರಲ್ಲಿ ಆ ರಿಪೋರ್ಟ್ ಇಟ್ಕೊಂಡು ಬಹಿರಂಗ ಪಡಿಸೇ ಬಿಡ್ತಾನೆ ಅಜಿತ್ತು. ಇವಳು ನಾನು ಹೇಳಲಿಲ್ವ ಮಾವ, ನೀವೆಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ ನನ್ನ ಮಾತನ್ನ, ಇವಳು ಮನಸ್ವಿನಿ ಅಲ್ಲ ಅಲ್ಲ ಅಂತ ಬಾಯ್ ಬಡ್ಕೊಂಡ್ರು ಕೂಡ ನೀವಿಲ್ಲ ಮನಸ್ವಿನಿ ಅಂತ ಸಾಕ್ತಾ ಇದ್ರಿ ಮುದ್ನಿಂದ, ಇವಳು ಅಶ್ವಿನಿ, ಇವಳು ಬೇರೆ ಯಾರು ಅಲ್ಲ ಅಶ್ವಿನಿನೇ ಅಂತ ಹೇಳಿ ಹೇಳ್ತಾನೆ. ಹೇಳ್ತಿದ್ದಾಗ ಇಡೀ ಮನೆಯವರೆಲ್ಲ ದಂಗ್ ಬಡ್ದೋಯ್ತಾರೆ, ಎಲ್ರಿಗೂ ಪಶ್ಚಾತ್ತಾಪ ಆಗತ್ತೆ. ಜೊತೆಗೆ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಎಲ್ಲ ಆಗ ಎಲ್ರೂ ಕೂಡ ಮೆಲ್ಕಾಕೋಕ್ ಶುರು ಮಾಡ್ತಾರೆ. ಇಲ್ಲಿ ಅಂಜನಾ ಅವಳು ಹೇಳ್ದಂತ ವಿಷಯ ಸತ್ಯನೇ, ಅಜಿತು ಹೇಳ್ತಾನೆ ಅದನ್ನ. ಅಂಜನಾ ಅವತ್ತ ಕುಡ್ಕೊಂಡ್ ಬಂದು ಆ ಭೂಮಿ ಜೊತೆ, ನೋಡು ಈಗಿರೋಳು ನಿಜವಾದಂತ ಮನಸ್ವಿನಿ ಅಲ್ಲ, ಅವಳ ಅಶ್ವಿನಿ ಅವಳು, ನಾನ್ ನಿಜಾನೇ ಹೇಳ್ತಾ ಇರೋದು, ನನಗ್ ಚೆನ್ನಾಗ್ ಗೊತ್ತು ಅದು ಅಂತ ಹೇಳಿ ಹೇಳಿದ್ಲು. ಹೇಳಿದ್ರು ಕೂಡ ಅತ್ತೆ ಹತ್ರನೂ ಕೂಡ ಇದನ್ನ ಮಾತಾಡ್ದೆ ನಾನು, ಇವಳು ಮನಸ್ವಿನಿ ಅಲ್ಲ ಅಂದಾಗ ಅತ್ತೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಶೂರು, ನೀನು ಯಾಕೆ ಮನಸ್ಸಿಗೆ ಹಚ್ಕೊಳ್ತೀಯ, ಅದನ್ನ ಯಾಕೆ ನೀನ್ ಸ್ವೀಕರಿಸಬಾರ್ದು, ಶ್ರವಣ ಆಗ್ಲೇ ಮಗಳು ಅಂತಲೇ ಹೇಳಿ ಸ್ವೀಕರಿಸಿದಾನೆ, ಆರಾಮಾಗಿರ್ಬಾರ್ದ ನೀನು ಅಂತ ಹೇಳಿ ಅತ್ತೆನೂ ಕೂಡ ನನ್ ಬಾಯಿ ಮುಚ್ಚಿದ್ರು. ನನಗೆಲ್ಲೋ ಈ ಅನುಮಾನ ಇದ್ದೇ ಇತ್ತು, ಕಾಡ್ತಾನೆ ಇತ್ತು ಪದೇ ಪದೇ ಇವಳ ಬಿಹೇವಿಯರ್ ಎಲ್ಲ ನೋಡಿ. ಜೊತೆಗೆ ಅವತ್ತು ಸೀತಾರಾಮ ಕಲ್ಯಾಣದ ದಿನ ಅವತ್ತು ಕೂಡ ಮೋಸ ಮಾಡಕ್ ಪ್ರಯತ್ನ ಪಟ್ಲು.
ಆ ಆ ಮುಖ ಮುಚ್ಕೊಂಡು ನನ್ನ ಹತ್ರ ತಾಳಿ ಕಟ್ಟಿಸ್ಕೊಳಕ್ ಬಂದ್ಲು. ಇದೆಲ್ಲ ನೋಡಿದ್ರೆ ಅವಳು ಆಸ್ತಿ ಹೊಡೆಯಕ್ಕೆ ತಾನೇ ಈ ಪ್ಲಾನ್ ಎಲ್ಲ ಮಾಡಿದ್ದು. ಹಾಗಿದ್ದ ಮೇಲೆ ಇವಳ ಬಗ್ಗೆ ನಾನು ಪತ್ತೆ ಹಾಕ್ತೆ ಬಿಡ್ತೀನಾ ಹೇಳಿ ಅಂತ ಹೇಳಿ ಎಲ್ರಿಗೂ ಕೂಡ ಸಾರಿ ಹೇಳ್ತಾನೆ. ಇಲ್ಲಿ ದೇವಯಾನಿ ತನ್ನ ಮಗಳನ್ನ ಒಪ್ಸಿ ಫಾರಿನಿಗೆ ಕಳ್ಸಕ್ಕೂ ಕೂಡ ಸಿದ್ಧ ಮಾಡ್ಬಿಟ್ಟಿರ್ತಾಳೆ. ಹೊರಟೋಗು ಕೆನಡಾಗೆ ಅಂತ ಟಿಕೆಟ್ ಎಲ್ಲ ಬುಕ್ ಮಾಡಿರ್ತಾಳೆ. ಅದನ್ನೆಲ್ಲ ಜ್ಞಾಪಿಸ್ಕೊಂಡು ದೇವಯಾನಿಗೆ ಏನಪ್ಪ ಮಾಡೋದು ಅಂತ ಹೇಳಿ ಅವಳಿಗೆ ದಿಕ್ಕೆ ತೋರ್ತಂಗ ಆಗ್ಬಿಡ್ತದೆ. ಇಷ್ಟೆಲ್ಲ ಬಹಿರಂಗ ಪಡಿಸಿರ್ತಕ್ಕಂತ ಅಜಿತ್ ಮುಂದೆ ನನ್ನನ್ನು ಇವನು ಖಂಡಿತ ಬೀದಿಗೆ ತಂದು ಬಿಡ್ತಾನೆ, ಇವನು ಬಿಡೋದಿಲ್ಲ, ನಾನು ಜೈಲ್ ಪಾಲಾಗೋದಂತೂ ಗ್ಯಾರಂಟಿ ಅನ್ನೋದೊಳಗೆ ಖಚಿತ ಆಗ್ತಾ ಬರ್ತದೆ. ಇಲ್ಲಿಗೆ ಸ್ಯಾಂಪಲ್ ನೋಡ್ತಾ ಅಜಿತನಿಗಂತೂ ಖುಷಿಯೋ ಖುಷಿ. ಯಾವಾಗ ನಮ್ಮ ಮಾವ ನನ್ ವಿರುದ್ಧವಾಗಿ ನಿಂತ್ಕೊಂಡು ಇಷ್ಟೊಂದು ಇದ್ ಮಾಡಿದ್ರೆ, ನಾನು ನೋಯಿಸಿದ್ರಲ್ಲ, ಭೂಮಿನ್ ನೋಯಿಸಿದ್ರು, ಭೂಮಿನ್ ಬಾಯಿಗೆ ಬಂದಾಗ ಅಂದ್ರು, ಅಂತೂ ಇವಳು ಮನಸ್ವಿನಿ ಅಲ್ಲ ಅನ್ನೋದು ಗೊತ್ತಾಯ್ತಲ್ಲ, ಅಷ್ಟು ಸಾಕು ಅಂತ ಹೇಳಿ ಅಜಿತ್ತು ನೆಮ್ಮದಿ ತಗೊಳ್ತಾನೆ. ಆದ್ರೆ ಇಲ್ಲಿರೋರ್ಗೆಲ್ಲ ಪೀಕ್ಲಾಟ ಶುರುವಾಗಿದೆ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ, bell icon button all button ಅನ್ನು ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.